ಬಾಂಡೆ ಸಾಮಾನ್ ಬಂದಾವ್ರಿ ಅಕ್ಕಾರ, ಬಾಂಡೆ ಸಾಮಾನ್. ಬರ್ರಿ ಬರ್ರಿ, ಲಗುನ ಬರ್ರಿ. ಯವಿ, ಬಿಸಿಲು ಜಾಸ್ತಿ ಆಗಂಗೈತೆ, ಬೇಗ ಬೇಗ ಮುಂದೆ ನಡಿಯವಿ.
ಅಮ್ಮ, ನಂಗೆ ಸ್ವಲ್ಪ ಸುಸ್ತಾಗ್ತಾ ಇದೆ, ಎಲ್ಲರೂ ಕೂತ್ಕೊಳ್ಳೋಣ.
ನಡಿ ನಡಿ, ಸ್ವಲ್ಪ ಮುಂದೋಗಿ ಅಲ್ಲೆಲ್ಲಾದ್ರೂ ಕುತ್ಕೊಳ್ಳೋಣಂತೆ ನಳ್ಳಿಗೆ, ನಡಿ.
ಸರಿ ಅಮ್ಮ, ಆಯ್ತು.
ಇವತ್ತಂತೂ ಒಂದು ವ್ಯಾಪಾರ ಆಗಂಗೆ ಕಾಣ್ತಾ ಇಲ್ಲ ಯಾಕೋ. ಅಲ್ಲಿಂದ ನಡ್ಕೊಂಬಂದೆ, ಒಬ್ಬರು ಯಾರೂ ಕರೀತಾ ಇಲ್ಲ. ಇಲ್ಲಿ ಮುಂದೆ ಓಣೆಗೆ ಗಿಜ್ಜಕ್ಕ, ಶಾಂತಕ್ಕ, ಮಂಜಕ್ಕ ಅವರೆಲ್ಲ ನಾನು ಮಾತಾಡಿಸ್ತಾರೆ ಯಾವಾಗಲೂ. ಅಲ್ಲಿ ಹೋಗೋಣ ನಡಿ, ಏನಾದರೂ ವ್ಯಾಪಾರ ಆಗ್ಬೋದು.
ಸರಿ ಅಮ್ಮ, ಆಯ್ತು. ಅಮ್ಮ, ನಂಗೆ ಹೊಟ್ಟೆ ತುಂಬಾ ಹಸಿತೈತಮ್ಮ.
ಅಲ್ಲಿ ಯಾರ ಹತ್ರ ಏನಾರು ಇಸ್ಕೊಡ್ತೀನಿ ನಡಿ, ತಿನ್ನುವಂತೆ.
ಆಯ್ತಮ್ಮ.
ಬಾಂಡೆ ಸಾಮಾನ್ ಬಂದವ್ರಿ, ಬಾಂಡೆ ಸಾಮಾನ್, ಬಾಂಡೆ ಸಾಮಾನ್ ಬಂದವ್ರಿ, ಬಾಂಡೆ ಸಾಮಾನ್. ಬಾಂಡೆ ಸಾಮಾನ್ ಬಂದವ್ರಿ ಅಕ್ಕಾರ, ಬಾಂಡೆ ಸಾಮಾನ್. ಏನೇ ಗುಂಡಕ್ಕ, ತುಂಬಾ ದಿನ ಆತು ಈ ಕಡೆ ಬರ್ಲೇ ಇಲ್ಲ, ಕಾಣಿಸ್ಲೇ ಇಲ್ಲ. ಯಾಕೆ ಇಷ್ಟು ದಿನ ಬರ್ಲೇ ಇಲ್ಲ, ಎಲ್ಲೋಗಿದ್ದೆ? ಏನ್ ಮಾಡೋದವ, ಇರುತ್ತಲ್ಲ ನಮ್ಮವು ಸಮಸ್ಯೆಗಳು ನೂರಾರು. ಕುಡ್ಕ ಗಂಡನ ಕಟ್ಕೊಂಡ್ಮೇಲೆ ಏನ್ ಮಾಡಕ್ಕಾಕತ್ತೆ ಹೇಳು. ಅವಂದೇ ಚಾಕ್ರಿ ಹಿಡೀತು, ಅವನಿಗೆ ಹುಷಾರಿರ್ಲಿಲ್ಲ. ಅವನು ಆಸ್ಪತ್ರೆಗೆ ಬಿದ್ದಿದ್ದ, ಅವನ್ನ ನೋಡ್ಕೋಬೇಕಾಗಿತ್ತು. ಅದಕ್ಕೆ ಈ ಕಡೆ ಎಲ್ಲ ವ್ಯಾಪಾರಕ್ಕಂತ ಬರ್ಲಿಲ್ಲ ಕಣವ. ಈಗ ಹುಷಾರಾಗಿ ಮನೆಗೆ ಬಿತ್ಕೊಂಡವನಿ. ಅವನಿಗೆ ಬೇರೆ ನಾನು ತಂದು ಹಾಕ್ಬೇಕಲ್ಲ, ತಂದು ಮಾಡಾಕ್ಬೇಕಲ್ಲ, ಅದಕ್ಕೆ ಬಂದೆ. ವ್ಯಾಪಾರ ಇಲ್ಲದ್ರೆ ನಡೆಯೋದಿಲ್ಲ ನಮ್ಮ ಬದುಕು.
ಅಂಥದ್ದೇನಾಗಿತ್ತೆ ಅವನಿಗೆ?
ಅಯ್ಯ, ಏನು ಹೇಳ್ತೀಯ, ಆ ನನ್ನ ಮಗುಂದ ಕುಡ್ದು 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 ಬಿದ್ದುದ್ದಲ್ಲಿ ಎಲ್ಲೋ ಹೋಗಿ ಬಿದ್ಬಿಟ್ಟು ತಲೆಗಿಲೆ ಎಲ್ಲ ಒಡ್ಕೊಂಬಿಟ್ಟುದ್ದ. ಅವನ್ ತಗೊಂಡೋಗಿ ಆಸ್ಪತ್ರೆಗೆ ಹಾಕಿ ಇರೋ ಬರೋ ವ್ಯಾಪಾರ ಮಾಡಿದ್ದೆಲ್ಲ ದುಡ್ಡು ಅವನಿಗೆ ಸುರಿದುದ್ದಾಗೋತು. ಉಣ್ಣಕ್ಕೂ ತಿನ್ನೋಕ್ಕೂ ಗತಿ ಇಲ್ದಂಗೆ ಆಗೋಗೈತಿ ಈಗ. ನಡಿಬೇಕಲ್ಲವ, ಅದಕ್ಕೆ ಈ ವ್ಯಾಪಾರನಾರ ಆದರೆ ಸ್ವಲ್ಪ ಏನೋ ತಿನ್ನಕ್ಕೆ ಹೊಟ್ಟಿಗೆ ಹಾಕತೆ ಅಂತಂದು ಇವತ್ತು ಈ ಕಡೆ ವ್ಯಾಪಾರಕ್ಕೆ ಬಂದು ನೋಡಿ ಇವತ್ತು.
ಅಯ್ಯೋ ಪಾಪ, ಯಾಕೆ ಸಣ್ಣ ಹುಡುಗಿನೂ ಕರ್ಕೊಂಬಂದಿಯ ಬಿಸ್ಲಾಗೆ? ನೀನ್ ಬೇಯದಲ್ಲೇ ಹುಡುಗಿನೂ ಬೇಯಿಸ್ತೀಯಲ್ಲೇ.
ಅಯ್ಯೋ, ಏನು ಮಾಡೋಕ್ಕಾಕತ್ತೆ, ಬದುಕು ನಡಿಬೇಕಲ್ಲ. ಅದ್ಮೇಲೆ ಒಂದೇ ಅಲ್ಲಿ ಬಿಡಕ್ಕೆ ಹೋಗೋಣ ಕುಡುಕ್ ನನ್ನ ಮಗನ ಹತ್ರ. ಅದಕ್ಕೆ ಪಾಪ ಅದು ಬರ್ತೀನಿ ಅಂತೂ ಎಳ್ಕೊಂಬಂದಿನ ಬಿಸ್ಲಾಗ. ಏನು ಮಾಡೋಕ್ಕಾಕತ್ ಮತ್ತೆ? ನಮ್ಮ ಪರಿಸ್ಥಿತಿ, ನಮ್ಮಂಥರ ಹೊಟ್ಟೆಗೆ ಹುಟ್ಟಿದ್ಮೇಲೆ ಮಕ್ಳುಗಳು ನಾವು ಅನ್ಭವಿಸ್ದಂಗೆ ಅವು ಅನ್ಭವಿಸ್ಬೇಕಾಗೈತಿ. ಏನು ಮಾಡಂಗಿಲ್ಲ, ನಮ್ಮ ಜೀವನನೇ ಇಷ್ಟು.
ಅಯ್ಯೋ, ಇತ್ಲ ಬಾ, ಯೋಟತನ ಬಿಸಿಲು ನಿಂತ್ಕೊಂಡು ಮಾತಾಡ್ತಿ. ಪಾಪ ಮಗಿಗೂ ಬಿಸಿಲು ಸುಸ್ತಕತಿ. ಬಾ ಇಲ್ಲಿ, ಇಳಿಸ್ತೀನಿ ಬಾ. ಹ್ಞೂ, ನಿಧಾನಕ್ಕೆ ಇಳಿಸು. ಅಯ್ಯೋ ಅಯ್ಯೋ, ಯೋಟ್ ವಜೆ ಐತೆ ಮರಗಿತ್ತಿ. ಇದೊಂದು ತಲೆ ಮೇಲೆ ಹೊತ್ಕೊಂಡು ಊರೆಲ್ಲ ಸುತ್ತ ರೀತಿಯಲ್ಲಿ ತಲೆ ಯೋಂಗತಿ ಆಗನಿ.
ಅಯ್ಯೋ, ಏನು ಮಾಡೋಕ್ಕಾಕತ್ತಕ್ಕ, ಹೊತ್ಕೊಂಡು ನಡಿಲೇಬೇಕಲ್ಲ, ಬಾರಿದ್ರೇನು ಬಿಡಕ್ಕಾಕತ್ತ?
ಇಳಿಸು ಇಳಿಸು, ನಿಧಾನಕ್ಕೆ ಇಳಿಸು. ಇಳಿಸು ಇಳಿಸೆ, ಪಾಪ ಮಗಿಂದು ಇಳಿಸೆ.
ಬಾರೇ ನಮ್ಮವನೇ, ಇತ್ಲ ಬಾ. ಹೇಳಕ್ಕ, ಯಾವ ಸಾಮಾನು ಕೊಡ್ಲಿ? ಯಾವ್ದು ತಗಂತೀಯ ಪಾತ್ರೆನ?
ನನಗೆ ಒಂದು ಸ್ಟೀಲ್ ಚಂಬ ಬೇಕಾಗಿತ್ತು ನೋಡ. ಚೆನ್ನಾಗಿರೋದು ಕೊಡು. ಹ್ಞೂ ಹ್ಞೂ ಸ್ವಲ್ಪ ದಪ್ಪ ಇರ್ಬೇಕು, ಗಟ್ಟಿ ಮುಟ್ಟೆಗಿರ್ಬೇಕು.
ಹಾಂ, ಇದು ತಗೋ, ಇದು ಚಲೋ ಐತೆ ನೋಡ್ರಿ. ಇದು ಭಾರಿ ಗಟ್ಟಿ ಮುಟ್ಟೈತೆ ನೋಡ್ರಿ. ಇನ್ನು ಹೊಸದ್ರಿ ಇದನ್ನ, ಇನ್ನು ಈಗ ಬಂದಿರೋ ಡಿಸೈನ್ ರೀ. ನೋಡ್ರಿ, ಹೆಂಗೆ ಚೆನ್ನಾಗಿ ಪಳ ಪಳ ಹೊಳಿತೈತೆ ನೋಡ್ರಿ.
ಎಲ್ಲಿ ತಂಬ ನೋಡ್ತೀನಿ. ಹ್ಞೂ ಹ್ಞೂ ಚಂದ ಐತಿ. ತುಂಬ ಅಚ್ಚುಕಟ್ಟಾಗಿತ್ತು, ಗಟ್ಟಿ ಮುಟ್ಟಾಗೈತಿ. ಎಷ್ಟು ರೇಟ್?
ಅದು ಭಾಳ ಗಟ್ಟಿ ಮುಟ್ಟಿರೋದು ನೋಡ್ರಿ, ಈಗ ಬಂದಿರೋದು ಹೊಸದದು. ಅದಕ್ಕೆ 200 ರೂಪಾಯಿ ಆಗುತ್ತೆ ನೋಡ್ರಿ.
ಆ, 200 ರೂಪಾಯಿ? ಏನೇ ಗುಂಡವ ನೀನು, ನಾವೇನು ಯಾವತ್ತು ವ್ಯಾಪಾರ ಮಾಡಿ ತಗೊಂಡೇ ಇಲ್ಲ ಅನ್ನೋ ಥರ ಹೇಳ್ತಿದೀಯಾ? ಯಾರು ಒಂದು ಚಂಬಿಗೆ 200 ರೂಪಾಯಿ ಕೊಡ್ತಾರ? ಏಯ್, ಅದೇ ಗತ್ಲೆ ರೇಟ್ ಹೇಳ್ತಿ ಬಿಡು ನೀನು. ಅಂಗಡಿಗೆ ಹೋದ್ರೆ ಅದೇ ದುಡ್ಡಿಗೆ ಎರಡು ಚೊಂಬು ಬರ್ತವೆ. ನೀನು ಎರಡು ಚೊಂಬಿನ ರೇಟ್ ಒಂದೇ ಚೊಂಬಿಗೆ ಹೇಳ್ತೀಯಲ್ಲ.
ಇಲ್ಲಿ ಕಣಕ, ಅದಷ್ಟೇ ಫಿಕ್ಸ್ ರೇಟ್ ಅದು. 200 ರೂಪಾಯಿನೇ ಅದು. ಅದರಲ್ಲಿ ಏನು ಕಡಿಮೆ ಇಲ್ಲ, ಏನಿಲ್ಲ ಅದು. ಅದು ಈಗ ಬಂದಿರೋ ಹೊಸ ಮಾಲದು. ನಮಗೇನೆ 1 ರೂಪಾಯಿ ಲಾಭ ಬರಲ್ಲ ಅದ್ರಾಗೆ. ಏನು ರೇಟ್ ಐತೆ ಅದೇ ರೇಟೇ ಮಾರ್ತಾಯಿದ್ದೀವಿ ನಾವು. ಬೇಕಾದ್ರೆ ನೀನು ಅಂಗಡಿಗೆ ಹೋಗಿ ತೊಗೊಳವ, ಬೇಕಾದ್ರೆ ನೀನು ತೊಗೊಂಡು ಬಂದು ಹೇಳು ನನಗೆ, ಎಷ್ಟು ರೇಟ್ ಐತಿ ಅಂತಂದು.
ಏಯ್, ನೀನು ಭಾರಿ ಆತ್ ಬಿಡು ನೀನು. ವಾರ ಒಂದು ಚಂಬಿಗೆ 200 ರೂಪಾಯಿ ಕೊಡ್ತಾರೇನೆ?
ಏ ಇಲ್ಲಪ್ಪ, ನನ್ನ ಹತ್ರ ಯಾವ ಚೌಕಾಸಿ ಇಲ್ಲ, ಏನಿಲ್ಲ ನೋಡು. ತಗೊಂಡ್ರೆ 200 ರೂಪಾಯಿ ಕೊಟ್ಟು ತಗೋ, ಇಲ್ಲಾಂದ್ರೆ ಬೇಡ ಇಡಲಿ. ಅದು ಗಟ್ಟಿ ಮಾಲದು, ತುಂಬ ವಜ್ಕಟ್ಟಾಗೈತಿ, ದಪ್ಪ ಐತಿ ನೋಡೋದು. ನಿನ್ ಬೇಕಾದ್ರೆ ನಿನ್ನ ರೇಟಿಗಾದರೆ ಇಲ್ಲದ ನೋಡು ಟೋಲ್ಗಳು. ಬೇಕಾದ್ರೆ ತಗೋ ಅವನ್ನ.
ಏ, ನೀನು ಒಳ್ಳೆ ಕಣೆ, ವ್ಯಾಪಾರಕ್ಕಂತ ಬಂದ್ಬಿಟ್ಟು ರೇಟು ಮೇಲೆ ಕೆಳಗೆ ಹಾಕತ್ತವ. ಹೊಸಿ ಜಾಸ್ತಿ ಕಮ್ಮಿ ಅನ್ನೋದು ಇದ್ದೇ ಇರ್ತದೆ. ನೀನು ಇದ್ದಿದ್ದೇ ರೇಟ್ ಹೇಳ್ಬಿಟ್ರೆ ಯಾರು ತಗಂತಾರೆ?
ಇಲ್ಲ ಕಣಕ್ಕ, ಅದಷ್ಟೇಯ. ನಾನೇನು ಮಾಡಲಿ? ನಾನು ಅಂಗಡಿಯಿಂದ ತರದೆ ಅದೇ ರೇಟಿಗೇನೆಯ. ಅವ್ರು ಏನು ರೇಟ್ ಹಾಕಿರ್ತಾರೆ, ನಾನು ಅದೇ ರೇಟಿಗೆ ಕೊಡಬೇಕು. ಇಲ್ಲಾಂದರೆ ನಾನು ಕೈಯಿಂದ ಕೊಡಕ್ಕೆ ಹೋಗ್ಲಾ ಅವರಿಗೆ ದುಡ್ಡ?
ಇದೇನು ಮರ್ಗೆತ್ತೀಯವ ನಿನ್ನ ವ್ಯಾಪಾರ ಸರಿ ಇಲ್ಲ, ತೆಗಿಯತ್ತ.
ನಿಂಗೆ ಬ್ಯಾಡ್ಲಿದ್ರೆ ಇಡು, ಇಡಲ್ಲಿ. ನನಗೆ ಒತ್ತಾಕತಿ. ನಾನು ಒಂದೇ ಎತ್ತರ ಹಾಕ್ಯಂತ ಕುತ್ಕೊಳಂಗಿಲ್ಲ ಒಂದೊಂದಕ್ಕೆಯ. ಬಿಸಿಲು ಇರ್ತೈತಿ. ನಾನು ಮಗಿನ ಬೇರೆ ಕರ್ಕೊಂಬಂದಿನಿ, ಅದಕ್ಕೆ ಹೊಟ್ಟೆ ಸತಂತಿ. ನಾನು ಎಲ್ಲಾರು ಸ್ವಲ್ಪ ಊಟ ಕಡಿಸ್ಬೇಕು. ಎಲ್ಲ ಒಟ್ಟಿಗೆ ಮುದ್ದೆ ಒಂದಿಟ್ಟು ಸಾರಿದ್ರೆ ಕೊಡ್ತೀಯ ತಗಿ?
ಹ್ಞೂ, ಕೊಡ್ತೀನಿ ಕೊಡ್ತೀನಿ. ಈ ಚಂಬ್ ರೇಟ್ ಎಷ್ಟು ಅಂತ ಹೇಳು.
ಫಸ್ಟ್ ಒಂದಿಟ್ಟು ಮುದ್ದೆ ಕೊಡು. ಆ ಮಗ ಆವಾಗಿಂದ ಹೊಟ್ಟೆ ಸತಿ ಅಂತತೆ. ನಾನು ಹೇಳ್ತೀನಿ ರೇಟ್ ಏನು ಅಂತಂದು.
ಹ್ಞೂ ಸರಿ ತಡಿ, ತಗೊಂಬರ್ತೀನಿ ಮುದ್ದೆ ಸಾರನ್ನ. ಹ್ಞೂ ಬಾ, ಏನಾರ ಆಯ್ತದ ಹಾಕ್ಸ್ಕೊಳಕ್ಕೆ ಇಲ್ಲ?
ಏನು ಎಲ್ಲ ಹಾಕ್ಸ್ಕೊಳಕ್ಕೆ ಹೋಗೋಣಕ್ಕ? ಬ್ಯಾಡ ಹಾಕ್ಸ್ಕೊಳೋದೇನು, ಹೊಟ್ಟೆ ಸತಂತೆ. ಇಲ್ಲೇ ಉಣ್ತತ್ ಮಗಿ, ಒಂಚೂರು ಅಲ್ಲೇ ನಿಮ್ಮ ಕಟ್ಟೆ ಮೇಲೆ ಕೂರಿಸಿ ಕೊಡತ್ತ, ಉಣ್ತತಿ.
ಹ್ಞೂ ಬಾರವ್ವ ಪುಟ್ಟಿ, ಕೊಡ್ತೀನಿ ಬಾ.
ಹೋಗಿ ಅವಕ್ಕ ಕೊಡ್ತತಿ ಉಣ್ಣಕ್ಕೆ, ಉಂಡ್ಬಿಟ್ಟು ಕೈ ತಗೊಂಡು ಬರೋ ಹೋಗ್ಗಾಡ.
ಸರಿ ಅಮ್ಮ. ಅಮ್ಮ, ಮತ್ತೆ ನೀನು?
ಏ, ನನಗೇನು ಬ್ಯಾಡ ಹೋಗಿ, ನನಗೇನು ಹೊಟ್ಟಸ್ತುಲ್ಲ, ಹೋಗಿ ನೀನು ಉಂಡು ಬರೋ.
ಅಮ್ಮ, ನೀನು ಬೆಳಗ್ಗೆಯಿಂದ ಏನು ತಿಂದಿಲ್ಲ, ನೀನು ಸ್ವಲ್ಪ ತಿನ್ಬಾ.
ಬೇಡ ಕಣೆ ಪುಟ್ಟಿ, ನೀನೆಯ ತಿಂದು ಬರೋಗು. ನಾನು ಅಲ್ಲಿ ಮುಂದೆ ಇನ್ನೊಂದು ಮನೆಗೆ ಯಾರ ಮನೆಗೆ ಕೇಳಿ ಇಸ್ಕೊಂಡು ಉಣ್ತೀನಿ, ನಿನಗೆ ಉಂಡು ಬರೋಗು.
ಸರಿ ಅಮ್ಮ, ಆಯ್ತು. ಏ ಪುಟ್ಟಿ ಬಾರಮ್ಮ, ಇಟ್ಟಿದ್ದೀನಿ. ಬಂದೆ ಅಕ್ಕ. ಹ್ಞೂ, ನಿನ್ನ ಮಗಳಿಗೆ ಕೊಟ್ಟಿದ್ದೀನಿ ಕಣೆ ಉಣ್ಣಕ್ಕೆ, ಅಲ್ಲೇ ಪರ್ಸೆಲ್ಲ ಕುತ್ಕೊಂಡು ಉಣ್ತದಾಳೆ. ಹ್ಞೂ, ಮತ್ತೆ ನೀನು ಉಣ್ಣಲ್ಲೇ ಬಾ, ಉಣ್ಣು ನೀನೊಂದೀಟ.
ಬ್ಯಾಡ ಕಣಕ್ಕ, ನನ್ನ ಮಗಿಗೆ ಕೊಡು ಸಾಕು. ನಾನಲ್ಲಿ ಮುಂದೆಲ್ಲಾರ ಏನಾರ ತಿನ್ಕೊಂತೀನಿ. ತಗ, ಅದೇನೋ ಚಂಬ ಬಂದಿಲ್ಲ, ತಗ ಮತ್ತೆ.
ನೀನು ರೇಟ್ ಒಂದು ಹೆಚ್ಚು ಕಡಿಮೆ ಮಾಡಂಗಿಲ್ಲ, ಅದೇ ರೇಟ್ ಹೇಳ್ತೀಯ.
ನೀನೇ ನೋಡಕ್ಕ, ಒತ್ತು ಮಾರೋದು ನಾವು ಅದೇ ರೇಟಿಗೆ ತಂದಿರ್ತೀವಿ, ಮತ್ತು ಅದೇ ರೇಟಿಗೆ ಕೊಡಬೇಕು. ಹೆಂಗೆ ಹೆಚ್ಚು ಕಡಿಮೆ ಮಾಡಲಿ ಹೇಳಿ ನಾನು? ಬಿಸ್ಲಾಗ ಒತ್ಬಿಟ್ಟು ಸಾಮಾನುಗಳ್ನ. ನೋಡಿ, ನೀನು ಒಂದು ಈಟ ಎಷ್ಟು ಕೊಡ್ತೀನಿ ನೋಡು.
ಒಂದು 150 ರೂಪಾಯಿ ಕೊಡ್ತೀನಿ ನೋಡವ ಲಾಸ್ಟ್. ನನಗೂ ಬೇಡ ನಿನಗೂ ಬೇಡ. ಹ್ಞೂ, ಅದು ಇನ್ನೂ ಜಾಸ್ತಿ ಆಯಿತು. ನಾನು ಪಾಪ ಒತ್ತು ಮಾರ್ತಾಳೆ ಬಿಸ್ಲಾಗೆ ಅಂತಂದು ಕೊಡ್ತಾ ಇದ್ದೀನಿ. 150 ರೂಪಾಯಿ ಕೊಡ್ತೀನಿ ನೋಡು.
ಅಯ್ಯೋ ಅಲ್ಲಕ್ಕ, ನೀನು 200 ರೂಪಾಯಿ ದುಡ್ಡ ಒಂದೇ ಸಲ 150 ರೂಪಾಯಿ ಇಳಿಸ್ಬಿಟ್ಟೆಲ್ಲ. ನಾನು ಅಂಗಡಿಯಿಂದ ಒತ್ತು ಮಾರಿ ತಗೊಂಬಂದು ಒತ್ತು ಮಾರ್ತಾಯಿದ್ದೀನಿ. ಹಿಂಗಾದ್ರೆ ಹೆಂಗವ? ನನಗೆ ಎಷ್ಟು ಲಾಸ್ ಆಕತ್ ಗೊತ್ತಾ? ನಾನೇ ಇನ್ನೂ ಕೈಯಿಂದ ಅಂಗಡಿನಿಗೆ ಕೊಡ್ಬೇಕಾಕತ್ ಆಟೆ ಆಮೇಲೆ.
ಏ, ಯಾರು ಲಾಭ ಇಲ್ದಲೆ ಒತ್ತು ಮಾರ್ತಾರೇನೆ? ತಗೊಳ್ಳಿ. ಏನ್ ಮಾತಾಡ್ತಿ?
ಅಯ್ಯೋ ಸತ್ವಾಗ್ಲು ಕಣಕ್ಕ, ಅಯ್ಯೋ ನಮಗೆ ಇನ್ನೇನು ಲಾಭ ಸಿಗ್ತತವ? ಸಿಗೋದು ಒಂದು 10 ರೂಪಾಯಿ 20 ರೂಪಾಯಿ ಲಾಭ ಆಟೆ ನಮಗೆ. ಅದ್ರಾಗ ನಾವು ಜೀವನ ಮಾಡೋಕ್ಕಾಕತ್ತ ಹೇಳಿ? ನೀನೇ ನೀನೇ ಸಂಸಾರ ನಡೆಸ್ತೀಯವ. ಹಾಂ, ಎಣ್ಣೆ ಸೋಪು ಎಲ್ಲ ಏಟ್ ರೇಟ್ ಐತಂತ ನಿನಗೆ ಗೊತ್ತಲ್ಲ. ನಾವು ಬದುಕು ನಡ್ಸೋಕ್ಕಾಕತ್ತ 10 ರೂಪಾಯಿ 20 ರೂಪಾಯಿ ಲಾಭದಾಗಿ?
ಹ್ಞೂ ತಗೊಳ್ಳಿ, ನನಗೂ ಗೊತ್ತು. ಪಾಪ ಬಿಸ್ಲಾಗ ಒತ್ತು ಮಾರೋದು ನನಗೂ ಗೊತ್ತಾಕತಿ. ಸರಿ ಸರಿ, ಅದೇನು ರೇಟ್ ಅಂತ ನೀನೇ ಅತ್ಲಾಗ ಹೇಳು.
ಏನೊಂದು 20 ರೂಪಾಯಿ ಕಡಿಮೆ ಮಾಡ್ಬೋದು ನೋಡು ಆಟೆ. 200 ರೂಪಾಯಿಗೆ ಒಂದು 20 ರೂಪಾಯಿ ಕಡಿಮೆ ಕೊಡು ಅಷ್ಟೇ. 180 ರೂಪಾಯಿ ಕೊಡು.
ಏ, ಜಾಸ್ತಿ ಆಯ್ತು ಕಣೆ 180 ರೂಪಾಯಿ, ಇನ್ನೊಂದು 10 ರೂಪಾಯಿ ಕಡಿಮೆ ಮಾಡು.
ಹ್ಞೂ ಹೋಗ್ಲಿ ಕೊಡತ್ತಾಗ ಏನ ಮಗಿಗೆ ಉಣ್ಣ ಕೊಟ್ಟಿದೀಯಾ? ಹ್ಞೂ ಹೋಗ್ಲತ್ತ ಕೊಡು.
ಏ, ಉಣ್ಣೋದ್ನೆಲ್ಲ ಯಾಕೆ ಲೆಕ್ಕ ಹಾಕಕ್ ಹೋಗ್ತೀಯ? ಪಾಪ ಅಷ್ಟ್ದರಿಗೆ ಅನ್ನ ಹಾಕ್ಬೇಕಂತೆ. ಅದನ್ನೆಲ್ಲ ಯಾಕೆ ಲೆಕ್ಕ ಹಾಕಕ್ ಹೋಗ್ಬೇಡವ ನೀನು. ಊಟದ್ದೆಲ್ಲ ಬಾ, ನೀನೊಂದಿಟ್ಟು ಉಣ್ಣು.
ಬ್ಯಾಡ್ ಕಣಕ್ಕ, ಇನ್ನ ಹೊಟ್ಟೆ ಹಸ್ದುಲ್ ನನಗೆ. ಅಲ್ಲೆಲ್ಲ ಮುಂದೆ ಹೋಗಿ ಇಸ್ಕೊಂಡ್ ತಿಂತೀನಿ ಬಿಡು. ನನ್ನ ಮಗಿಗೆ ಊಟ ಕೊಟ್ಟಿಯಲ್ಲ ಸಾಕು ಬಿಡು, ನಿನ್ಗೆ ಒಳ್ಳೇದಾಗ್ಲಿ. ಹ್ಞೂ ತಗ ಚಂಬ. ಹ್ಞೂ ಕೊಡು 170 ರೂಪಾಯಿನೇ.
ತಗಂದಿ ನೋಡು. ಹ್ಞೂ ಹ್ಞೂ ತರ್ತೀನಿ ತಡಿ 170 ರೂಪಾಯಿನ. ತಗ, 170 ರೂಪಾಯಿ ಐತ್ ನೋಡು.
ಹ್ಞೂ ಸರಿ ಕಣಕ್ಕ, ಮತ್ತೇನಾದ್ರೂ ಬೇಕೇನು ನೋಡಕ್ಕ? ಈ ಸಲ ತಂದಿರೋ ಸಾಮಾನುಗಳೆಲ್ಲ ಚೆನ್ನಾಗದವೆ, ಗಟ್ಮುಟ್ಟದವೆ ನೋಡು, ಬೇಕಾದ್ರೆ ತಗ.
ಏನು ಬೇಡ ಕಣೆ, ಎಲ್ಲ ಅದಾವೆ. ನನಗೆ ಒಂದು ತಪ್ಲಿ ಬೇಕಾಗಿತ್ತು, ಸ್ಟೀಲ್ ತಪ್ಲಿ. ಹಾಲು ಕಾಯ್ಸಕ್ಕೆ. ಅದೈತೇನು?
ಸ್ಟೀಲ್ ತಪ್ಲಿನ? ಸ್ಟೀಲ್ ತಪ್ಲಿ ನಾನು ಈ ಸಲ ತಂದುಲ್ ಕಣಕ್ಕ. ಬರೀ ಲೋಟ, ಫ್ಲಾಸ್ಕು, ಈ ಥರ ಚೊಂಬು, ಎಲ್ಲ ಸಿಲ್ವರ್ ಪಾತ್ರೆಗಳು ತಗೊಂಬಂದೀನಿ. ಸ್ಟೀಲ್ ತಂದುಲ್ಲ, ಮುಂದಿನ ಸಲ ಬರ್ತನಲ್ಲ ಅವಾಗ ತಗೊಂಬರ್ತೀನಿ ತಗ.
ಹ್ಞೂ ಸರಿ ಕಣಮ್ಮ, ಮುಂದಿನ ಸಲ ಬಂದಾಗ ಒಂದು ಸ್ಟೀಲ್ ಪಾತ್ರೆ ತಗೊಂಬ. ಚೆನ್ನಾಗಿರೋದು ತಗೊಂಬ, ಗಟ್ಮುಟ್ಟಾಗಿರೋದ. ಅಂತ ಇಂತ ತರಬೇಡ, ನಾನು ತಗೊಳ್ಳೋದಿಲ್ಲ. ಅಚ್ಚುಕಟ್ಟಾಗಿರ್ಬೇಕು, ಗಟ್ಮುಟ್ಟಿರ್ಬೇಕು.
ಹ್ಞೂ ಸರಿ ತಗೊಳಕ್ಕ. ಏ ನಾನು ತರವೆಲ್ಲ ಸಾಮಾನು ಗಟ್ಮುಟ್ಟ್ಯಾವ. ನಾನು ಅಂಥವಿಂಥವೆಲ್ಲ ಸಾಮಾನು ಓದ್ಕೊಂಬರಲ್ಲ. ಚೆನ್ನಾಗಿರ್ಬೇಕು ಸಾಮಾನುಗಳು, ತಗೊಂಡ್ರೆ ಜನಗಳು ಖುಷಿ ಪಡ್ಬೇಕು ನನ್ನ ಹತ್ರ. ನಾನು ಆ ಥರ ಸಾಮಾನುಗಳು ತಗೊಂಬರೋದು.
ಹ್ಞೂ ಸರಿ, ಹಂಗೆ ಮಾಡು.
ಎಲ್ಲಿ ಅಟ್ಟೆಗೆ ಯಾರು ಕಾಣ್ಸಂಗಿಲ್ಲ? ಗಿರ್ಜಕ್ಕ, ಮಂಜಕ್ಕ. ಹಾಂ, ಅಯ್ಯೋ ಸಾಮಾನು ಅಂದ ತಕ್ಷಣ ಓಡ್ ಬರ್ತಿದ್ರು, ಯಾರು ಇಲ್ಲ ಇವತ್ತು.
ಮಂಜಕ್ಕನ ಈಗಿದ್ಲವ. ಈಗಿದ್ಲು, ಎಲ್ಲ ಹೋದ್ಲ ಹೊರಗಿತ್ಲಾಗೆ. ಇಷ್ಟೊತ್ತಿಗೆ ನಾನು ಅನ್ಕೊಂಡೆ ಯಾಕ ಬರ್ಲಿಲ್ಲಲ್ಲ, ಸಾಮಾನು ಅಂದ ತಕ್ಷಣ ಓಡ್ ಬರ್ತಿದ್ಲು ಅಂತಂದು. ಎಲ್ಲ ಹೊರಗೆ ಹೋದಂಗಾತು. ಓ ಆಗೋ ಅಲ್ಲಿ ನೋಡ್, ಅಲ್ಲಿ ಬರ್ತದಳ ನೋಡು. ಏನೋ ಕೆಲ್ಸಕ್ಕೆ ಹೋಗಿದ್ಲೇನ, ಈಗ ಬರ್ತದಳೆ. ಈಗ ಸಾಮಾನ ನೋಡಿದಾಳ, ಬಂದು ಮುದ್ರಿಕೆ ಅಂತ ತಗ.
ಓಹೋ ಗುಂಡವ, ಏನೇ ಗುಂಡವ ಇಷ್ಟು ದಿನ ಕಾಣಲಿಲ್ಲ, ಎಲ್ಲೋಗಿದ್ದೆ? ಹ್ಞೂ, ಈ ಕಡೆಗೆ ಬರಲೇ ಇಲ್ಲ, ಸುಮಾರು ದಿನಗಳಾಗೋತು. ಹ್ಞೂ ಕಣಕ್ಕ, ಹ್ಞೂ ಮನೆಗೆ ಸ್ವಲ್ಪ ತೊಂದರೆ ಆಗಿತ್ತು. ಹ್ಞೂ, ಅದಕ್ಕೆ ಈ ಕಡೆ ಬರಲಿಲ್ಲ. ಹ್ಞೂ, ಈಗ ಸ್ವಲ್ಪ ಎಲ್ಲ ಸರಿ ಹೋತು, ಅದಕ್ಕೆ ಬಂದು ವ್ಯಾಪಾರಕ್ಕಂತಂದು. ವ್ಯಾಪಾರ ಇಲ್ಲಾಂದ್ರೆ ನಡೆಯಲ್ಲಲ್ಲ ಮತ್ತೆ. ಅಂಥದ್ದು ಏನಾಗಿತ್ತೆ? ಅಯ್ಯ ಪಾಪ, ಅಕ್ಕಿ ಕತೆ ಏನು ಕೇಳ್ತಿ ಬಿಡು. ಹ್ಞೂ, ಕುಡುಕ್ ಗಂಡನ್ ಕಟ್ಕೊಂಡು ಅನುಭವಿಸ್ತದಳ ಪಾಪ. ಹ್ಞೂ, ಅವನೆಲ್ಲ ಕುಡಿದು ಎಲ್ಲ ಬಿದ್ದು ತಲೆ ಹೊಡ್ಕೊಂಡೋದಂತೆ. ಮತ್ತು ಅವನ ಆಸ್ಪತ್ರೆಗೆ ಹಾಕ್ಕೊಂಡು ಅವ್ನು ನೋಡ್ಕೊಂಡಳ. ಇರೋ ಬರೋ ದುಡ್ಡೆಲ್ಲ ಅವನಿಗೆ ಸುರಿದ್ಲಂತೆ ಪಾಪ. ಹ್ಞೂ, ಈಗ ಮತ್ತೆ ತಿನ್ಬೇಕಲ್ಲ, ಮತ್ತೆ ತಿನ್ನಕ್ಕೆ ಬೇಕಲ್ಲ ಮತ್ತೆ ದುಡ್ಡು ಪಾಪ. ಮತ್ತೆ ಅದಕ್ಕೆ ಪಾಪ ಬಿಸಿಲಾಗೆ ವ್ಯಾಪಾರಕ್ಕೆ ಬಂದಳು, ಜೊತೆಗೆ ಆ ಮಗಿನೂ ಕರ್ಕೊಂಬಂದಳೆ ಸಾಮಾನುಗಳ್ನ ಹೊತ್ಕೊಂಡು ಪಾಪ.
ಹೌದೇನೆ ಗುಂಡಕ್ಕ, ಹಂಗಾಗಿತ್ತ? ಅಯ್ಯೋ ಪಾಪ, ಹೆಂಗದ ಇವಾಗ? ಹ್ಞೂ ಕಣಕ್ಕ, ಏನು ಮಾಡೋದು ಹೇಳು, ಇಂಥನ್ನ ಕಟ್ಕೊಂಡ್ಮೇಲೆ ಅನ್ಭವಿಸ್ಲೇಬೇಕು. ಅನ್ಭವಿಸೋದು ಬಂದ್ಬಿಟ್ಟತ್ ನನಗೆ. ಅವನಿಗೇನಾಗೈತಿ ಈಗ ಪಾಡದಾನೆ. ಹ್ಞೂ, ಮಾಡ ಸುತ್ತ ಹಾರ್ಕೊಂಬಂದು ದುಡ್ಕೊಂಬಂದು ಮಾಡಾಕ್ತೀನಿ, ತಿಂತಾನೆ ಮಕ್ಕಂದಾನೆ. ಏನಾಗೈತೆ ಅವನಿಗೆ? ಹ್ಞೂ, ಮತ್ತೆ ಸಾಯಂಕಾಲ ಹೋದ ತಕ್ಷಣ ಮತ್ತೆ ಕುಡಿಯಕ್ಕೆ ಕೊಡು ಕುಡಿಯಕ್ಕೆ ಕೊಡು ದುಡ್ಡ ಅಂತ ಪೀಡಿಸ್ತಾನೆ. ಹ್ಞೂ, ಲೋಫರ್ ನನ್ನ ಮಗ. ಹ್ಞೂ, ಇವನು ಕಟ್ಕೊಂಡು ನಮಗೆ ಅನ್ಭವಿಸ್ಕೊಂಡು ಬಂದು ಬಂದ್ಬಿಟ್ಟತೆ. ಅವನೆಂತಾನೆ ಅವನು? ಹ್ಞೂ, ಹೆಂಡ್ತಿ ಮಕ್ಕಳನ್ನ ವ್ಯಾಪಾರಕ್ಕೆ ಕಳಿಸಿ ಕೂತ್ಕೊಂಡು ತಿಂಬನ ಅವನು ಅಂತ ಲೋಫರ್ ನನ್ನ ಮಗ ಕಣಕ ಅವನು. ಹೆಂಡ್ತಿ ಇಲ್ಲ, ಮಕ್ಕಳು ಮರಿ ಏನಿಲ್ಲ ಅವನಿಗೆ. ಹ್ಞೂ, ಬರೀ ಕುಡಿಯೋದು ಒಂದೇ ಅವನು. ಹ್ಞೂ, ಕುಡಿಯೋಕ್ಕೆ ನನ್ನ ತಾಳಿನೇ ಕಿತ್ಕೊಂಡು ಹೋಗಿ ಅಡ ಇಟ್ಟು ಮಾರ್ಕೊಂಡು ಕುಡ್ದನಕ ಅವನು. ನೋಡಿಲ್ಲಿ, ಹ್ಞೂ, ಕೊಳ್ಳಗೆ ಬರೀ ಕೊಳ್ಳಗೆ ಹೆಂಗದಿನ ದಾರ ಕಟ್ಕೊಂಡಿನಿ. ಹ್ಞೂ, ಇಂಥ ಗಂಡ. ಹ್ಞೂ ಅಂತನಂತ ಗೊತ್ತಾದ್ಮೇಲೆ ನೀನು ಯಾಕೆ ಅವನ್ನ ಆಸ್ಪತ್ರೆಗೆ ಸೇರಿಸಿ ನೋಡ್ಕೊಂಡು ಹುಷಾರು ಮಾಡಿದಿ ನೀನು? ಹ್ಞೂ, ಅವ್ನು ಬಿಟ್ಟು ಬಿಸಾಕ ಬಿಟ್ಟು ಏನು ಮಾಡೋದಕ್ಕ? ಹ್ಞೂ, ತಾಳಿ ಕಟ್ಟಿದ ಗಂಡಲ್ಲ, ಹ್ಞೂ, ನಾಲ್ಕು ಜನ ಆಡ್ಕೆಬಾರ್ದಲ್ಲ ಅಂತ ಹೇಳ್ಬಿಟ್ಟು ಕಷ್ಟ ಆಗಲಿ ಸುಖ ಆಗಲಿ ಅತ್ತಾಗೆ ಒಡ್ಸ್ಕೊಂಡು ಬಡ್ಸ್ಕೊಂಡು ಅತ್ತಾಗ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹ್ಞೂ, ನನ್ನ ಜೀವನ ಯಾತಕ್ಕೂ ಬೇಡ ನೋಡು, ಆ ದೇವರಿಗೆ ಪ್ರೀತಿ ನನ್ನ ಜೀವನ. ಹ್ಞೂ, ಇರೋದೊಬ್ಬ ಮಗಳನ್ನ ಕಟ್ಕೊಂಡು ಸುತ್ತಾರಿತಿದ್ದೀನಿ ಬಿಸಿಲಾಗೆ. ಹ್ಞೂ, ನನ್ನ ಜೊತೆಯ ಪಾಪ ನನ್ನ ಮಗಿನೂ ನೋವು ಅನುಭವಿಸ್ತೈತೆ ಅದು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು.
ಏ ಹೋಗೆ, ನಿನ್ನ ಥರ ಯಾರೂ ಮಾಡಲ್ಲ. ಹ್ಞೂ, ಅಂತ ಗಂಡ ಅಂತ ಗೊತ್ತಾದರೆ ಈಗಿನ ಕಾಲದಾಗೆ ಬಿಟ್ಟು ಬಿಸಾಕಿ ಅವ್ರ ಜೀವನ ನೋಡ್ಕೊಂತಾರೆ. ಹ್ಞೂ, ನೀನೇನು ಹಳೆ ಕಾಲದ ಥರ ಅವನೇ ಪತಿದೇವ ಪತಿದೇವ ಅಂತ ಪೂಜೆ ಮಾಡಕ್ಕೆ ಹೋಗ್ತೀಯ ಪಾದನ? ಹ್ಞೂ, ನಿನ್ನ.
ಏನು ಮಾಡೋದಕ್ಕ, ಹೆಣ್ಮಗಿನ ಎತ್ಬಿಟ್ಟಿನಲ್ಲ. ನಾಳೆ ದಿನ ಹೆಣ್ಮಕ್ಳ ಜೀವನನೂ ನೋಡ್ಬೇಕಲ್ಲ. ಅದಕ್ಕೆ ನಾಳೆ ದಿನ ಮದುವೆ ಮಾಡಿದಾಗ ಅಪ್ಪ ಯಾರು ಅವ್ವ ಯಾರು ಈ ಥರ ಎಲ್ಲ ಕೇಳ್ತಾರಲ್ಲವ. ಅಪ್ಪ ಅನ್ನೋ ಆಧಾರ ಅನ್ನೋದೊಂದು ಇರ್ಬೇಕಲ್ಲ. ಮುಸುಡಿ ಜೀವಂತವಾಗಿರಲಿ ಅಂತನಾದರೂ ಚಾಕ್ರಿ ಮಾಡ್ತಾಯಿದ್ದೀನಿ ನೋಡು. ಏ ಹೋಗಿ ಅತ್ಲಾಗೆ ನಿಂದೊಂದು ನಿಂದು ಬರೇ ಇದೇ ಕತೆ ಆಯ್ತು ನೋಡು. ನನ್ನಂತಳಾಗಿದ್ರೆ ಬಿಟ್ಟು ಬಿಸಾಕ್ಬಿಟ್ಟು ನನ್ನ ಜೀವನ ನಾನು ನೋಡ್ಕೊಂತಿದ್ ನೋಡು.
ಪಾಪ ನೀ ನಿಂದು ಹೇಳ್ತೀಯ, ಅಕ್ಕಿ ಆಕಿದ್ ಹೇಳ್ತಾಳೆ.
ಸರಿ ಸರಿ, ನನಗೊಂದು ಫ್ಲಾಸ್ಕ್ ಬೇಕಾಗಿತ್ತು. ಐತೆ ನಿನ್ನ ಹತ್ರ? ಹ್ಞೂ ಕಣಕ್ಕ ಐತೆ. ಇನ್ನು ಮೊನ್ನೆ ತಾನೇ ಹೊಸ್ದಾಗಿ ಬಂದಿರೋದು. ಸ್ಪೆಷಲಾಗಿ ಚೆನ್ನಾಗೈತದು. ನೀನು ಒಂದು ಬೆಳಗ್ಗೆ ಟೀ ಸೋಸೆ ಹಾಕಿದ್ರೆ ಸಾಯಂಕಾಲವರೆಗೂ ತಣ್ಣಗಾಗಲ್ಲ ನೋಡು. ಅಂತ ಚೆನ್ನಾಗಿತ್ತು ಫ್ಲಾಸ್ಕ್ ಅದು, ಗಟ್ಟು ಮುಟ್ಟಾಗೆ ಭಾಳ ದಪ್ಪ ಐತೆ. ತಗಬಾ, ಎಲ್ಲಿ ಕೊಡು ನೋಡ್ತೀನಿ ಹೆಂಗೈತಿ. ತಗ ನೋಡು, ಭಾರಿ ಚಂದ ಐತಿ ನೋಡು. ಗಟ್ಟು ಮುಟ್ಟಾಗ ಐತಿ, ವಜ್ಕಟ್ಟಾಗೆ. ಎಷ್ಟು ಇದಕ್ಕೆ? ಇದು 200 ರೂಪಾಯಿ ನೋಡಕ್ಕ. ಹಾಂ, ಏ ಏನು ರೇಟ್ ಹೇಳ್ತೀಯ ನೀನು? 200 ರೂಪಾಯಿ ಅಂತೀಯಲೇ? 100 ರೂಪಾಯಿ ಪ್ಲಾಸ್ಕ್ 200 ರೂಪಾಯಿ ಹೇಳ್ತೀಯಲೇ?
ಏ ಆ ಗುಂಡವ್ ನನಗೂ ಹಂಗೆ ಹೇಳಿದ್ಲು. ಸ್ಟೀಲ್ ಚೊಂಬ್ ತಗೊಂಡೆ ನಾನು, ಅದನ್ನು 200 ರೂಪಾಯಿ ಹೇಳಿದ್ಲು. ಗಟ್ಮುಟ್ಟಾಗೈತೆ ಹೊಸ ಮಾಲು ಅಂತಂದು. ಏನು ಮಾಡೋಣ, ಕೊಟ್ಟು ತಗೊಂಡೆ ನಾನು.
ಅಕ್ಕ ನಮ್ಮವು ಸಾಮಾನುಗಳು ನೋಡ್ರಕ್ಕ ಹೆಂಗೆ ಗಟ್ಟಿ ಮುಟ್ಟದವೆ ಅಂತಂದು. ವಜ್ಕಟ್ಟಿ ಸಾಮಾನುಗಳನ್ನೇ ನಾನು ತರೋದು. ಸಾಮಾನು ನೋಡ್ಬಿಟ್ಟು ನೀವು ಮಾತಾಡ್ರಿ. ಅದಕ್ಕೆ ತಕ್ಕಂಗೆ ಬೆಲೆ ಹೇಳ್ತೀನಿ ನಾನು. ಅಂತ ಇಂಥವು ಟೊಳ್ಳು ಸಾಮಾನುಗಳು ನಾನು ನಿಮಗೆ ಕೊಡೋದೇ ಇಲ್ಲ. ತುಂಬ ಚೆನ್ನಾಗಿರೋವು, ಕ್ವಾಲಿಟಿ ಇರೋವು, ವಜ್ಕಟ್ಟಿರೋವೇ ನಾನು ನಿಮಗೆ ಕೊಡೋದು. ಅದಕ್ಕೆ ತಕ್ಕಂಗೆ ರೇಟ್ ಹೇಳ್ತೀನಿ. ಸರಿ ಸರಿ, ಪಾಪ ನೀನು ಒತ್ತು ಮಾರಳು, ಒಂದೀಟು ಕಡಿಮೆ ಮಾಡು. ಅದೇಗತ್ಲೆ 200 ರೂಪಾಯಿ ಹೇಳ್ಬಿಟ್ರೆ ಅದಕ್ಕೆ. ಅಕ್ಕ ಕೊಟ್ಟರೆ ಒಂದು 20 ರೂಪಾಯಿ ಕಡಿಮೆ ಕೊಡು ಅಷ್ಟೇ. ಆದರೂ ಇನ್ನು ಅದ್ರ ಆಚೆಗೆ ಮತ್ತೆ ಇನ್ನು ಏನಿಲ್ಲ ನೋಡಕ್ಕ. ಆಮೇಲೆ ನಾನು 1 ರೂಪಾಯಿನೂ ಕಡಿಮೆ ಮಾಡಲ್ಲ. ಕೊಟ್ಟರೆ 20 ರೂಪಾಯಿ ಕಡಿಮೆ ಮಾಡಿ 180 ರೂಪಾಯಿ ಕೊಡು. ಗುಂಡಮ್ಮ ಭಾರಿ ಚೌಕಸಿ ಕಣೆ ನೀನು, ಹಿಡಿದದ್ದೇ ಆಟ ಹೇಳ್ತೀಯ, ಇಟ್ಟಿಗೆ ಇಷ್ಟೇ ಕೊಡೋದು ಅಂತ ಹೇಳ್ಬಿಟ್ಟು. ಏನೋ ಒಂದು ಕಡಿಮೆ ಏರಿಳಿತ ಮಾಡ್ಬೇಕವ ಬೆಲೆಗಳ್ನ. ನೀನು ಕಡಾ ಖಂಡಿತವಾಗಿ ಹೇಳ್ಬಿಡ್ತೀಯ ಇಷ್ಟೇ ಕೊಡೋದು ಅಂತಂದು. ನಾನು ಏನು ಹೇಳ್ದಕ್ಕ, ಇರೋ ಬೆಲೆನೇ ಹೇಳ್ದೆ. ನನಗೆ ಅಂಗಡಿಗೆ ತಗೊಂಬಂದದ್ಕಿನ ಏನೊಂದು 10 ರೂಪಾಯಿ ಲಾಭ ಬರ್ತದೆ ಅಷ್ಟೇ ಅದ್ರ ಮೇಲೆ. ಮತ್ತು ನಾನು ಏನು ಲಾಭ ಇಲ್ದಂಗೆ ಇರೋ ದುಡ್ಡಿಗೆ ನಾನು ಅದಕ್ಕೆ ಮಾರಿದರೆ ಮತ್ತು ನನಗೆ ಇನ್ನೇನು ಲಾಭ ಸಿಗ್ತದೆ ಹೇಳಿ ಬಿಸಿಲಾಗ ಒತ್ಬಿಟ್ಟು ನಾನು. ಹ್ಞೂ ಸರಿ ತಗೊಳವ. ಅಷ್ಟೇ ಕೊಡ್ತೀನಿ 180 ರೂಪಾಯಿ. ಪಾಪ ನಿನ್ನ ಹತ್ರ ಏನು ಚೌಕಾಸಿ ಮಾಡೋದು, ಪಾಪ ಕಷ್ಟದಲ್ಲಿದೀಯಾ, ಕಷ್ಟ ಗಿಷ್ಟ ಅಂತೀಯ, ಪಾಪ ಕಷ್ಟದಲ್ಲಿ ಒತ್ತು ಬಿಸ್ಲಾಗ ಮಾರ್ತೀಯ, ಕಷ್ಟದಲ್ಲಿ ಇರೋಳ ಹತ್ರ ನಾವು ಚೌಕಾಸಿ ಮಾಡ್ತೀನಕ್ಕತ್ತ ದೇವ್ರು ನಮಗೆ ಒಳ್ಳೇದು ಮಾಡಲ್ಲ, ನಾವೇನೋ ಸ್ವಲ್ಪ ಕೈಯಿಂದ ಕೊಡಬೇಕು ಹಂಗೆ ನೋಡಿದರೆ ಕಷ್ಟ.
ಇದ್ದರಿಗೆ. ಸರಿ ತಗ, 180 ರೂಪಾಯಿ ಕೊಡ್ತೀನಿ. ಹ್ಞೂ ಸರಿ ಕೊಡ್ರಕ್ಕ, 180 ರೂಪಾಯಿ ತಂದು ಕೊಡು.
ಏನ್ರೇ, ಬಾಂಡೆ ಸಾಮಾನ್ ಬಂದವೆ, ಒಬ್ಬಳು ಯಾವಳು ಕರೀಲ್ದಂಗೆ ಹಂಗೆ ತಗೊಂತ ಇದ್ದೀರಾ? ನೀನು ಬಾಂಡೆ ಸಾಮಾನ್ ಬಾಂಡೆ ಸಾಮಾನ್ ಅಂತ ಕೂಗಿದ ತಕ್ಷಣಕ್ಕೆ ಓಡ್ ಬರ್ತಿದ್ದೆ, ಇವತ್ತೆಲ್ಲ ಹೋಗಿದ್ದೆ? ಏ, ಇತ್ಲು ಕಡೆ ಇದ್ದೆ ಕಣೆ, ಕೇಳಿಸ್ಲಿಲ್ಲ ನನಗೆ. ಈಗ ಮುಂದ್ಗಡೆ ಬಂದೆ, ಅದಕ್ಕೆ ನೀವು ತಗಂತಿರೋದ್ ನೋಡಿದ್ನ, ಬಾಂಡೆ ಸಾಮಾನ್ ಬಂದವೆ ಅಂತ ಬಂದೆ ನಾನು ಈ ಕಡೆ. ಏನೇ ಗುಂಡಮ್ಮ, ಚೆನ್ನಾಗದೀಯೇನೆ? ತುಂಬಾ ದಿವಸ ಆತವ ನೀನು ನೋಡಿ, ಹೆಂಗದೀಯ?
ಏ, ಹಿಂಗದಿ ನೋಡಜ್ಜಿ. ನಮ್ದೇನು ಸತ್ತಿಲ್ಲ ಬದುಕಿಲ್ಲ, ಹಿಂಗದಿ ನೋಡಿ ಜೀವನ ಮಾಡ್ಕೊಂಡು.
ಅಯ್ಯ, ಅದೇ ಕಂಗ್ ಮಾತಾಡ್ತೀಯೇ?
ಇನ್ನೇನು ಹೇಳೋಣ ಬಿಡತ್ತಾಗಿ, ನನ್ನ ಕಷ್ಟನ ಎಲ್ಲರ ಹತ್ರನೂ ಏಳು ಸಲ ಹೇಳ್ಕೊಂಡ್ರಿ ಬಿಡತ್ತ, ಹೋಗ್ಲಿ. ಅದನ್ನೇನು ಕೇಳಕ್ಕೆ ಹೋಗಿ ನಂದು ಪುರಾಣನ. ನಂದು ಯಾವಾಗಲೂ ಕಷ್ಟ ಇದ್ದದ್ದೇ ನಮ್ಮದು. ದೇವ್ರು ನಮ್ಮನ್ನು ಹುಟ್ಸಿರೋದೇ ಕಷ್ಟದಲ್ಲಿ ಹುಟ್ಸ್ಬಿಟ್ಟಾನೆ. ಏನು ಮಾಡೋಕ್ಕಾಕತ್ ನಾವು? ಸುಮ್ಮನೆ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೆಂತ ಹೇಳ್ಕೆಂತ ಹೋದ್ರೆ ಏನು ಪ್ರಯೋಜನಕ್ಕ? ನಮ್ಮ ಕಷ್ಟ ತಗೊಂಡು ನೀವೇನು ಮಾಡಕ್ಕೆ ಹೋಗ್ತೀರಿ ಪಾಪ? ನಿಮ್ಮದೇ ಆದ ನಿಮ್ಮ ಜೀವನಗಳು. ನಮಗೆ ದೇವರು ಈ ಪರಿಸ್ಥಿತಿ ಕೊಟ್ಟ, ನಾವು ಈ ಪರಿಸ್ಥಿತಿಲಿ ಬದುಕಬೇಕಾಗೈತಿ ಬಿಡು. ನಮ್ಮ ಕಷ್ಟ ಸುಖಗಳು ತಗೊಂಡು ಏನು ಮಾಡ್ತೀರಾ? ಏನು ಸಾಮಾನು ಬೇಕು ಹೇಳಿ ನಿನಗೆ. ನಾನು 180 ರೂಪಾಯಿ ತಂದು ಕೊಡ್ತೀನಿ ತಗಳೆ ಗುಂಡಮ್ಮ. ಹ್ಞೂ, ತಗೊಂಬರಕ್ಕ ಗೊತ್ತಾಕತ್ತ, ನಾನು ಹೋಗ್ಬೇಕು. ಹ್ಞೂ ಹೇಳಜ್ಜಿ, ಏನು ಬೇಕು ನಿನಗೆ?
ಏನೇನ್ ತಂದಿಯೇ? ನನಗೊಂದು ಭವಾನಿ ಲೋಟ ಬೇಕಾಗಿತ್ತು ನೋಡು. ನೀರ್ ಕುಡಿಯಕ್ಕೆ. ನಮ್ಮ ಮನೆಗೆ ನೀರ್ ಕುಡಿಯಕ್ಕೆ ಒಂದು ಲೋಟನೂ ನೆಟ್ಟಗಿಲ್ಲವ. ಹುಡುಗರೆಲ್ಲ ಕಚ್ಚಿ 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 ಕುಡಿದು ಬಿಡ್ತವೆ, ನನಗೆ ಕುಡಿಯಂಗಾಗಲ್ಲ ಮಾಡಲ್ಲ. ಅದಕ್ಕೆ ಒಂದು ಹೊಸ ಲೋಟ ತಗೋಣ ಅಂತ. ಒಂದು ಭವಾನಿ ಲೋಟ ಇದ್ರು ಕೊಡು.
ಹ್ಞೂ ತಗ, ಐತಿ. ಹ್ಞೂ ಹೊಸದೇ. ಹ್ಞೂ ಚೆನ್ನಾಗೈತಿ.
ಕೊಡು ಕೊಡು, ನೋಡ್ತೀನಿ ಹೆಂಗೈತಿ.
ಹ್ಞೂ ನೋಡು, ಚೆನ್ನಾಗೈತೆ ತಗ. ಹ್ಞೂ ಹೊಸ ಸ್ಟೀಲಿನ, ಈಗ ಬಂದಿರೋ ದಿನ ಹೊಸ ಡಿಸೈನಿಂದು. ಹ್ಞೂ ತಗ, ಚೆನ್ನಾಗೈತೆ ಗಟ್ಟಿಮುಟ್ಟಾಗಿ.
ಎಷ್ಟು ಇದಕ್ಕೆ?
100 ರೂಪಾಯಿ ನೋಡವ.
ಹಾ, 100 ರೂಪಾಯ? ಅಯ್ಯಯ್ಯ, ಒಂದ್ ಲೋಟಕ್ಕೆ 100 ರೂಪಾಯಿ ಹೇಳ್ತೀಯಲೇ ತಾಯಿ?
ಅಜ್ಜಿ, ಅದು ಗಟ್ಟಿಮುಟ್ಟು ಸ್ಟೀಲು. ಹ್ಞೂ ವಜ್ಕಟ್ಟಾಗೈತೆ ಲೋಟ ನೋಡು. ಹ್ಞೂ 100 ರೂಪಾಯಿಗೆ ಒಂದು ಲೋಟ ನೋಡು.
ಅಯ್ಯ, ನಿನ್ ರೇಟ್ ಹೇಳಿದ್ರೆ 100 ರೂಪಾಯಿ ಕೊಟ್ಟು ತಗೊಂಡ್ಬಿಡ್ತಾ ನಾನು. ಕರೆಕ್ಟಾಗಿ ಒಂದ್ ರೇಟ್ ಹೇಳು.
ಅಜ್ಜಿ, ಅಷ್ಟೇ, 100 ರೂಪಾಯಿಗೆ ಒಂದು ಲೋಟ ಅದು. ಹ್ಞೂ ಅದ್ರಲ್ಲೇನು ಕಡಿಮೆ ಇಲ್ಲ. ಹ್ಞೂ ನಿನಗೋಸ್ಕರ ಅಂತಂದು ಒಂದು 20 ರೂಪಾಯಿ ಕಡಿಮೆ ಮಾಡ್ತು ನೋಡು. ಹ್ಞೂ 80 ರೂಪಾಯಿ ಕೊಡು.
ಅಯ್ಯ, 100 ರೂಪಾಯಿ 80 ರೂಪಾಯಿಗೆ ಒಂದ್ ದೊಡ್ಡ ತಪ್ಪಲಿನೇ ಬರ್ತತೆ. ನೀನು ಒಂದ್ ಲೋಟ ಕೊಡೋಕೆ ಒಂದ್ ಲೋಟಕ್ಕೆ 100 ರೂಪಾಯಿ ಹೇಳ್ತೀಯಲ್ಲ.
ಅಜ್ಜಿ, ಅದು ಸ್ವಲ್ಪ ನೋಡು ಹೆಂಗೈತೆ ಅಂತಂದು. ಹಾಂ, ಅಂಥದಕ್ಕೆಲ್ಲ ರೇಟ್ ಜಾಸ್ತಿ ಇದು. ಹ್ಞೂ ಕ್ವಾಲಿಟಿ ಇರೋದಿದು. ಹ್ಞೂ ಅಂತಿಂಥದಾದರೆ 100 ನಿನಗೆ 70 ರೂಪಾಯಿ 60 ರೂಪಾಯಿ ಕೊಟ್ಟೋಗ್ಬೋದು. ಹ್ಞೂ ಇದು ಗಟ್ಟಿಮುಟ್ಟಿರೋದು. ನಿನಗೆ ನಾನು ಕಡಿಮೆ ರೇಟಿಗೆ ಕೊಟ್ಟೋಗ್ಲ, ನಾನು ಅಂಗಡಿಯಿಂದ ತಗೊಂಬಂದಿರೋದೇ ಅಷ್ಟೇ ರೇಟಿಗೆ.
ನೀನು ಎಷ್ಟು ತರ ತಗೊಂಬಂದಿರ್ಲಿ, ಕೊಡೋ ರೇಟ್ ಹೇಳವ. ನನಗದು ಜಾಸ್ತಿ ಆಯ್ತು ನೋಡು. ನೀನು ಒಂದು ರೇಟ್ ಹೇಳು.
ಸರಿ ಹೋಗ್ಲಿ, ನೀನು ಎಷ್ಟು ಕೊಡ್ತೀಯ ಹೇಳಿ ನೋಡೋಣ.
ನೋಡವ, ನಾನು ಕೊಡೋದು ಬರೀ 50 ರೂಪಾಯಿ ಮಾತ್ರ. ಕೊಟ್ರು ಕೊಡು, ಬಿಟ್ರು ಬಿಡು, 50 ರೂಪಾಯಿ ಆಟೆಯ. ಅಮ್ಮ, ಉಂಡ್ ಬಂದೆ.
ಹ್ಞೂ ಬಾ, ಗಡಗಡ ಹೊತ್ಕೋ ಬಾ, ಬಿಸಿಲೇರ್ತು ಹೋಗೋಣ.
ಹೊಟ್ಟೆ ತುಂಬ ಉಂಡೆ ನಮ್ಮ ಪುಟಿ. ಹ್ಞೂ ಅಕ್ಕ, ಹೊಟ್ಟೆ ತುಂಬ ಊಟ ಮಾಡಿದೆ. ನಿಮಗೆ ಈ ಊಟ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅಯ್ಯೋ ಇರ್ಲಿ ಬಿಡಮ್ಮ ಪುಟ್ಟಿ, ಹೊಟ್ಟೆ ತುಂಬ ಉಂಡೆಲ್ಲ ಅಷ್ಟೇ ಸಾಕು. ಯಾರ ಹುಡುಗಿ ನಿನ್ ಮಗಳ? ಅಯ್ಯೋ ಪಾಪ ಬಿಸ್ಲಾಗೆ ಈ ಹುಡುಗಿನ ಯಾಕೆ ಕರ್ಕೊಂಬಂದೀಯ?
ಅಯ್ಯೋ ಏನು ಮಾಡೋದು, ಜೀವನ ನಡಿಬೇಕಲ್ಲ. ಒಂದೇ ಮಗಿನ ಎಲ್ಲಿ ಬಿಟ್ಟು ಬರಲಿ ಮತ್ತೆ. ಕರ್ಕೊಂಬಂದಿನಿ, ಅದು ಬರ್ತೀನಿ ವ್ಯಾಪಾರದ ಜೊತೆಗೆ ಅಂತೂ ಮತ್ತೆ ಕರ್ಕೊಂಬಂದೆ, ಮತ್ತೆ ಎಲ್ಲಿ ಬಿಟ್ಟು ಬರಕ್ಕೆ ಹೋಗೋಣ.
ಅಯ್ಯೋ ಪಾಪ ಮಗಿ ಮಕ ನೋಡು ಹೆಂಗ್ ಸ್ವರ ಹೋಗೈತೆ ಬಿಸ್ಲಾಗ ಸುತ್ತೋರ್ ಸುತ್ತೋರ್.
ಏನು ಮಾಡೋಕ್ಕಾಕತಿ, ನಮ್ಮಂತರ ದರಿದ್ರದ ಹೊಟ್ಟೆಗೆ ಹುಟ್ಟಿದ್ಮೇಲೆ ಅವುಗಳು ಅನುಭವಿಸ್ಬೇಕಾಕತಿ, ಏನು ಮಾಡಂಗಿಲ್ಲ.
ಅಯ್ಯೋ ಪಾಪ, ಎಷ್ಟನೇ ಕ್ಲಾಸ್ ಓದ್ತಿದ್ಯಮ್ಮ ಪುಟ್ಟಿ? ಅಜ್ಜಿ ಅದು
ಅಯ್ಯೋ ಯಾವ ಸ್ಕೂಲು ಇಲ್ಲ ಏನೂ ಇಲ್ಲ, ನಮ್ಮಂತರಿಗೆ ಸ್ಕೂಲಿಗೆ ಕಳಿಸೆಲ್ಲ ಓದ್ಸಕ್ಕಾಕತ್ತ?
ಯಾಕೆ ಗೌರ್ಮೆಂಟ್ ಸ್ಕೂಲ್ ಇಲ್ಲ? ಪಾಪ ಬಡವರಿಗಂತಾನೆ ಮಾಡಿದ್ದಾರೆ, ಕಷ್ಟದಲ್ಲಿದ್ದವರಿಗೆಲ್ಲ ಸಹಾಯ ಮಾಡಿದ್ದಾರೆ. ನೀನು ಗೌರ್ಮೆಂಟ್ ಸ್ಕೂಲಾಗ ಹಾಕಕ್ ಬರ್ಲಿಲ್ಲ ಪಾಪ ಹುಡುಗಿನ?
ಅಯ್ಯೋ ಹಾಕಿದ್ದೆ. ಅಲ್ಲಿ ನಾನಿರೋ ಹತ್ರ ಒಂದು 10 ಜನ ಮಕ್ಕಳು ಬರ್ತಿದ್ರು ಸ್ಕೂಲಿಗೆ. ಅವರು ಅಲ್ಲಿ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ಗಂತ ಹುಡುಗರನ್ನೆಲ್ಲ ಹಾಕ್ಬಿಟ್ರು. ನನ್ನ ಮಗಿ ಒಂದೇ ಉಳ್ಕಂತು. ನನ್ನ ಮಗಿಗೆ ಇನ್ನೇನು ಒಬ್ಳಿಗೆ ಪಾಠ ಮಾಡ್ತಾರೆ ಮೇಷ್ಟ್ರುಗಳು, ಅವರ ಸ್ಕೂಲ್ನ ಕ್ಲೋಸ್ ಮಾಡಿಬಿಟ್ರು, ಅದಕ್ಕೆ ಮುಚ್ಚಿಬಿಟ್ರು. ಇನ್ನೇನು ಮಾಡೋಕ್ಕಾಕತಿ, ನನ್ನ ಮಗಿನ ನನ್ನ ಜೊತೆನೇ ಎಲ್ಲಿ ಹೋಗ್ಕೊನು ಅಲ್ಲಿ ಅಡ್ಡ ಆಡ್ಕೊಂಡು ಕರ್ಕೊಂಡು ಹೋಗ್ಕೊಂಡು, ಓದಿಲ್ಲ ಬರ ಇಲ್ಲ, ಅದು ನನ್ನ ಜೊತೆಗೆ ನಾ ಪಾತ್ರೆ ಮಾರಕ್ಕೆ ಬರ್ತೈತೆ ಆಟೆ.
ಅಯ್ಯೋ ಪಾಪ, ಮಗಿ ನೋಡಕ್ಕೆ ಅಂತ ಚಂದ ಐತಿ. ನಾನು ನನ್ನ ಮೊಮ್ಮಗಳವು ಯೋಸೊಂದು ಹೊಸ ಬಟ್ಟೆ ಹಂಗೆ ಅದಾವ ಕಣೆ. ನಿನ್ನ ಮಗಳಿಗೆ ಕೊಡ್ತೀನಿ, ತಗೊಂಡೋಗು.
ಹ್ಞೂ ಕೊಡು, ಊಟಕ್ಕಂತತ್ ನನ್ನ ಮಗ. ನಿನ್ನ ಮೊಮ್ಮಗಳು ಹೊಸವು ಅಂತೀಯ, ಕೊಡು ಕೊಡು ಪಾಪ. ಅದಕ್ಕೂ ನಾನು ಯಾವ ಬಟ್ಟೆನೂ ಕೊಡಿಸಿಲ್ಲ, ಏನೂ ಕೊಡಿಸಿಲ್ಲ. ಇರವೇ ಅವರಿವರು ಕೊಟ್ಟವು ಹಿಂಗೆ ಅರ್ಕ ಬರ್ಕ ಹಾಕ್ಯಂದು ಪಾಪ ಅದು ಜೀವನ ಮಾಡ್ತೈತೆ ನನ್ನ ಜೊತೆ.
ಕೊಡ್ತೀನಿ ಪಾಪ, ಕೊಡು. ಸರಿ ಹೇಳಿದು ಲೋಟಕ್ಕೆ ಎಷ್ಟಂತ ಹೇಳಿಲ್ಲ ಗಡಗಡ ನೀನು ಹೇಳು.
ನೀನೇ ನೋಡಿ ಎಷ್ಟು ಕೊಡ್ತಿ ನೋಡಿ ಕೊಡು.
ಪಾಪ ನೀನು ಒತ್ ಮಾರಾಳು, ನಿನ್ನ ಹತ್ರ ಏನು ಚೌಕಾಸಿ ಮಾಡೋದು, ನನಗೂ ಬೇಡ ನಿನಗೂ ಬೇಡ. 60 ರೂಪಾಯಿ ಕೊಡ್ತೀನಿ ತಗ.
ಕೊಡಕ್ಕಾತಗೆ, ಇನ್ನೇನು ಮಾಡ್ತೀಯತ್ತ ನಿನ್ನತ್ತ ಏನು ಲೋಟಕ್ಕೋಸ್ಕರ ಚೌಕಾಸಿ ಮಾಡಕ್ಕೆ ಹೋಗೋಣತ್ತಾಗೆ. ಆವಾಗ ಅವಾಗ ಬರ್ತೈತಿ, ನೀ ಸಾಮಾನು ತಗೊಂತೀರಾ ಪಾಪ. ಸರಿ ಕೊಡು ಕೊಡು, ಅದೇ 60 ರೂಪಾಯಿನೇ ಕೊಡು. ಬೇಗ ತಂಬರ್ ಹೋಗು, ನನಗೆ ಲೇಟ್ ಆಕತಿ, ಬಿಸಿಲು ಇರ್ತೈತೆ. ಆಮೇಲೆ ನನಗೆ ಗೌರ್ಮೆಂಟ್ ಬಸ್ ಸಿಗಲ್ಲ, ಹೋಗ್ಬಿಡ್ತೈತೆ. ಆಮೇಲೆ ನಾನು ಕಷ್ಟ ಆಕತ್ ಹೋಗೋದು.
ತಗೊಂಬರ್ತೀನಿ ಇರು.
ಹ್ಞೂ, ತಗೊಳ್ಳೆ ಗುಂಡಮ್ಮ, 180 ರೂಪಾಯಿ. ಹ್ಞೂ ತಂಬರಕ್ಕ. ಮತ್ತೇನಾದರೂ ಬೇಕನಕ್ಕ? ಏನು ಬ್ಯಾಡ ಕಣೆ. ಯಾರೀ ಹುಡುಗಿ, ನಿನ್ನ ಮಗಳೇನು? ಹ್ಞೂ ಕಣಕ್ಕ, ನನ್ನ ಮಗಳೇ. ಪಾಪ ಅದನ್ನು ಕರ್ಕೊಂಬಂದ್ಬಿಟ್ಟಿದೀಯಾ? ಅಯ್ಯೋ, ಇನ್ನೆಲ್ಲಿ ಬಿಡಕ್ಕೆ ಹೋಗೋಣ ಹೇಳತ್ತಾಗೆ. ಹ್ಞೂ, ಒಂದನ್ನೇ ಎಲ್ಲಿ ಬಿಡೋದು ಅಂತ ನನ್ನ ಜೊತೆಗೆ ಎಳ್ಕೊಂಬರ್ತನಾಟೆ.
ತಗೊಳ್ಳೆ ಗುಂಡಮ್ಮ.
ಹ್ಞೂ ತಂಬರಜ್ಜಿ, ಏನೋ ಬಟ್ಟೆ ಕೊಡ್ತೀನಿ ಅಂದೆ?
ಓ ಹೌದಲ್ಲ, ಮರ್ತೇ ಬಿಟ್ಟು ನೋಡು. ನಾನು ಅವನ್ನೆಲ್ಲ ಒಂದು ಕವರಿಗೆ ಹಾಕ್ಕೊಂಬಂದು ಕೊಡ್ತೀನಿ. ನೀನಿನ ಏನೋ ಊರು ಅಡ್ಡಾಡ್ಕೊಂಡ್ ಬರ್ತೀಯೇನು ಹಂಗೆ ಹೋಗಿ ಅಲ್ಲ ಬಸ್ ಸ್ಟ್ಯಾಂಡಿಗೆ?
ಇಲ್ಲ ಕಣಜ್ಜಿ, ಇನ್ನ ಪಕ್ಕದ ಬೀದಿಗಿನ ಹೋಗಿಲ್ಲ. ಅದೊಂದು ರೌಂಡ್ ಹಾಕ್ಕೊಂಬಂದು ಆಮೇಲೆ ಹೋಗ್ಕೊಂಡು ಬಸ್ ಸ್ಟ್ಯಾಂಡಿಗೆ.
ಸರಿ ಹಂಗಾರೆ ಪಕ್ಕದ ಬೀದಿ ರೌಂಡ್ ಹಾಕ್ಕೊಂಡು ಬಂದು ಮನೆ ಹತ್ರ ಹಂಗೆ ಕವರ್ನಾಗ ಹಾಕಿ ಇಟ್ಟಿರ್ತೀನಿ, ತಗೊಂಡೋಗಂತಂಗೆ.
ಹ್ಞೂ ಸರಿ ಕಣಜ್ಜಿ, ಹಂಗೆ ಮಾಡು. ಹಿಂಗೆ ಹೋಗಿ ಬರ್ತೀನಿ ತಗೋ, ಬಸ್ ಸ್ಟ್ಯಾಂಡಿಗೆ ಹೋಗಾರ ಬಂದು ಹೋಗ್ಕೊಂಡು ಮನೆ ಹತ್ರ. ಬಾರೆ ಪುಟಿ, ಒತ್ಕೊ ಬಾರೆ, ಒತ್ತಕತ್ ಹೋಗೋಣ. ಅಕ್ಕ ಒಂಚೂರು ಓರ್ಸಕ್ಕ. ಬರ್ತೀನಿ ಕಣ್ರಕ್ಕ.
ಬಾಂಡೆ ಸಾಮಾನ್ ಬಂದವ್ರಿ, ಬಾಂಡೆ ಸಾಮಾನ್. ಅಯ್ಯೋ ಪಾಪ ಕಣಕ್ಕ, ಅವಳ ಕಷ್ಟನ ಕೇಳಕ್ಕಾಗ್ಲಿಲ್ಲ ಯಾಕೋ ನನಗೆ. ಪಾಪ ನೋಡು, ಕುಡುಕ್ ಗಂಡನ್ ಕಟ್ಕೊಂಡು, ಪಾಪ ಸಣ್ಣ ಮಗಿನ ಕಟ್ಕೊಂಡು ಬಿಸ್ಲಾಗೆ ಸಾಮಾನುಗಳನ್ನ ಹೊತ್ಕೊಂಡು ಪಾಪ ವ್ಯಾಪಾರ ಮಾಡ್ಕ್ಯಂತ ಹೋಗ್ಕಳೆ ಪಾಪ.
ಹ್ಞೂ ಕಣೆ ಪಾಪ. ಹ್ಞೂ ಚೆನ್ನಾಗೇ ಇದ್ಲು ಪಾಪ. ಈಗ ನೋಡು ಹೆಂಗೆ ಸ್ವರ್ಗ ಹೋಗ್ಬಿಟ್ಟಾಳೆ. ಏನೋ ಕುಡುಕ್ ಗಂಡನ ಚಾಕ್ರಿ ಮಾಡಿಬಿಟ್ಟು ಹಂಗೆ ಸ್ವರ್ಗ ಹೋಗಿದ್ದಾಳೆ.
ಪಾಪ ಏನು ಮಾಡ್ಕಕತ್ತ ಹೇಳು. ಅಂತ ಕುಡುಕ್ ಗಂಡ್ರನ್ನ ಕಟ್ಕೊಂಡ್ಮೇಲೆ ಅನ್ಭವಿಸ್ಬೇಕಾಗಿ ಪಾಪ. ಅನ್ಭವಿಸ್ಕೊಂತ ಊರು ಸುತ್ತಾಡ್ದು ಪಾತ್ರೆ ಮಾರಿ ಜೀವನ ಮಾಡಿದಳು ಪಾಪ. ಏನಾರ ಒಂದೀಟ ನಮ್ಮಂಥವ್ರೊಟ್ಟಿಗೆ ಸಹಾಯ ಮಾಡಿದ್ರೆ ಪಾಪ ಆಸ್ಕಾರ ಆದಂಗೆ ಆಕತ್ತಿ.
ಆಕಿ ಹೋಗಕ್ಕಾರ ಬರ್ತೀನಿ ಮನೆ ಹತ್ರ ಅಂದ್ಲಲ್ಲ, ನನಗೆ ಹಂಗೆ ಒಂದು ಕೂಗು ಹಾಕು. ಹ್ಞೂ ನಾನು ಹೊಲ್ದಾಗೆ ತರಕಾರಿ ಕಿತ್ಕೊಂಬಂದಿದ್ದೆ, ಅದಾವೆ ಟಮಟೆ ಹಣ್ಣು, ಮೆಣ್ಸಿನ್ಕಾಯಿ, ಮುಳುಗಾಯಿ ಎಲ್ಲ ಕೊಡ್ತೀನಿ ಪಾಪ, ತಗೊಂಡು ಹೋಗ್ಕಳೆ.
ನನ್ನನ್ನು ಕರಿಯಜ್ಜಿ, ನಾನು ಒಂದು ಈಟ್ ಏನಾರ ಕೊಡ್ತೀನಿ. ಒಂದು ಸ್ವಲ್ಪ ಕಾಳು ಕಡೆ ಇದಾವೆ, ಕೊಡ್ತೀನಿ ತಗ ನಾನು. ಕರಿ ಆಕಿ ಬಂದಾಗ.
ಹ್ಞೂ ಕಣ್ರಿ, ಕರಿತೀನಿ ತಗ. ಪಾಪ ಹಿಂಗೆ ಹೋದ ಕಡೆ ಎಲ್ಲ ಹಿಂಗೆ ಅಲ್ಪ ಸ್ವಲ್ಪ ಸಹಾಯ ಮಾಡಿದ್ರೆ ಅಕ್ಕಗೂ ಜೀವನಕ್ಕೂ ಒಳ್ಳೇದಾಕತ್. ಪಾಪ ಜೀವನ ನಡ್ಸೋಕ್ಕೂ ಕಷ್ಟ ಅನ್ಸಲ್ಲ. ಪಾಪ ಯೋಟಂತ ಹಾಕಿ ಬಿಸಿಲು ತಿರುಗ್ಬಿಟ್ಟು ಬರೋ 10 ರೂಪಾಯಿ 20 ರೂಪಾಯಿ ಅರ್ಧ ಲಾಭದಾಗೆ ಹೆಂಗೆ ಜೀವನ ಮಾಡ್ತಾಳೆ ಹೇಳ್ರಿ ಪಾಪ. ಅಲ್ಲಿ ಇಲ್ಲಿ ಯಾರು ಹಿಂಗೆ ಪಾತ್ರೆ ಮಾರಕ್ಕೆ ಹೋದಾಗ ಒಂದಿಟ್ಟು ಏನಾರ ಕೊಟ್ರೆ ಆಕಿಗೂ ಆಸ್ಕಾರ ಆಕತ್ ಜೀವನಕ್ಕೆ.
ಪಾಪ ನಮ್ಮಂಥವ್ರ ಹತ್ರ ಮತ್ತೆ ಕಷ್ಟಗಳು ಹೇಳ್ಕೊಂತಾರೆ. ನಾವು ಕಷ್ಟಗಳು ಕೇಳಿ ಅದು ಹೆಂಗೆ ಸುಮ್ಮನೆ ಇರೋಕ್ಕಾಕತಿ? ನಾವು ಒಂಚೂರು ಏನಾರ ಕೊಟ್ಟರೆ ಅವ್ರಿಗೂ ನಮ್ಮ ಕಷ್ಟಕ್ಕೆ ಯಾರ ಸಹಾಯ ಮಾಡಿದ್ರಲ್ಲ ಅಂತ ಅನಿಸ್ತತೆ ಪಾಪ.
ಹ್ಞೂ ಸರಿ ತಗೊಳ್ಳಿ. ನಾನು ಪಾಪಕ್ಕಿ ನನ್ನ ಮೊಮ್ಮಗಳ ಬಟ್ಟೆಗಳದಾವೆ ಜೋಡಿಸಿಡ್ತೀನಿ. ಕೂಗ್ತೀನಿ ತಗ. ನೀನು ತರಕಾರಿ ಜೋಡಿಸಿಡು, ಅಕ್ಕಿನ ಕಾಳು ಕಡೆ ಜೋಡಿಸಿಡ್ಲಿ. ಆಕೆ ಬಂದ ತಕ್ಷಣ ಕೂಗ್ತೀನಿ, ಕೊಡ್ರಿ ಪಾಪ ತಗೊಂಡು ಹೋಗ್ಕಳಿ. ಹ್ಞೂ ಸರಿ ಕಣಜ್ಜಿ. ನೋಡಿದ್ರಲ್ಲ ಗೆಳೆಯರೇ, ಪಾಪ ಬಾಂಡೆ ಸಾಮಾನು ಒತ್ತು ಮಾರೋರ ಕಷ್ಟ ಹೆಂಗಿರ್ತತಿ ಅಂತಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.